ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗೆಳತಿ ರಾಜೇಶ್ವರಿ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗೆಳತಿ ರಾಜೇಶ್ವರಿ. ಇವತ್ತು ಯೂಟ್ಯೂಬಲ್ಲಿ ಪ್ರಪ್ರಥಮವಾಗಿ ನಾನು ಲೈವ್ ಬರ್ತಾ ಇದ್ದೀನಿ. ಬಟ್ ಕನೆಕ್ಟ್ ಆಗಿದೆಯೋ ಇಲ್ಲೋ ನನಗೆ ಇನ್ನೂ ಗೊತ್ತಾಗ್ತಾ ಇಲ್ಲ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಅಕಸ್ಮಾತಾಗಿ ನೀವು ಲೈವ್ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರಿಗೂ ನಮ್ಮ ಹಿರೇಮಠ ಫ್ಯಾಮಿಲಿಯಿಂದ ಧನ್ಯವಾದಗಳೊಂದಿಗೆ ತಮ್ಮ ರಾಜೇಶ್ವರಿ. ಎಲ್ಲರಿಗೂ ಒನ್ಸ್ ಅಗೇನ್ ಹಾಯ್. ಹಾಗೆ ನಾನು ಸುಮಾರು ವರ್ಷದಿಂದ ಯೂಟ್ಯೂಬ್ ವಿಡಿಯೋ ಮಾಡ್ತಾ ಇದ್ದೀನಿ. ಜೊತೆಗೆ ನಾನು ಲೈವ್ ಬರಬೇಕು ಅಂತ ಯಾವತ್ತೂ ನನಗೆ ಅನಿಸ್ಲೇ ಇಲ್ಲ. ಇವತ್ತೇನು ಇತ್ತಿತ್ತಲಾಗಿ ಕೆಲವೊಂದಿಷ್ಟು ವಿಡಿಯೋಗಳನ್ನ, ಫಸ್ಟ್ ಮೊದಲನೇದಾಗಿ ನಾನು ದೇವ್ರದ ಒಂದು ಲೈವ್ ವಿಡಿಯೋ ತೋರಿಸಿದ್ದೆ, ಹಾಗೆ ಇವಾಗ ಕೂಡ ತೋರಿಸ್ತಾ ಇದ್ದೀನಿ.